ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 7ರಲ್ಲಿ ನಡೆದ ವಿಶಿಷ್ಟ ಕಾರ್ಯಕ್ರಮ ಯುವ ವಕೀಲರು ಆದ ದೇಸಾಯಿ ಗೌಡ್ರ ಇವರ ಮಗಳು ಆದ ದಿಯಾ ಗೌಡ್ರು ಇವಳ ಮೊದಲ ವರ್ಷದ ಹುಟ್ಟುಹಬ್ಬವನ್ನು ಗಿಡಗಳನ್ನು ನೆಡೋದ್ರ ಮುಖೇನ ಆಚರಿಸಲಾಗಿದೆ. ಈ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ರವಾನಿಸಿದಂತಾಗಿದೆ. ಯಾರೇ ಇರಲಿ ತಮ್ಮ ತಮ್ಮ ಹುಟ್ಟುಹಬ್ಬವನ್ನ ಅಥವಾ ಯಾವುದೇ ಶುಭ ಸಮಾರಂಭವನ್ನ ಗಿಡವನ್ನ ನೆಡೋದ್ರ ಮುಖೇನ ಆಚರಣೆ ಮಾಡಿಕೊಂಡು ಪರಿಸರ ರಕ್ಷಣೆ ಮಾಡುವ ಸಂಕಲ್ಪವನ್ನ ಮಾಡಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗಿಯಾದ ಸಾಹಿತ್ಯ ಹಾಗೂ ಪರಿಸರ ರಕ್ಷಣಾ ವೇದಿಕೆ ಸದಸ್ಯರು ಮಂಜುನಾಥ್ ಓಲೇಕಾರ್, ಮಂಜುನಾಥ್ ವನಕಿ, ಮಂಜುನಾಥ್ ನಾಗಲೀಕ್, ಬಸವರಾಜ್ ಬಾದವಾಡಗಿ, ದೇಸಾಯಿಗೌಡ ಗೌಡರ್, ಜಗದೀಶ್ ಬಂಡರ್ಗಲ್, ವಿಷ್ಣು ಕ್ವಾಟಗುಂಡಿ, ಸಿದ್ದಣ್ಣ ಅಂಗಡಿ, ಶಾಲಾ ಶಿಕ್ಷಕರು ಎಸ್ಎಚ್ ಗೌಡರ್, ಎಚ್ಪಿ ಕಂಬಳಿ, ಶ್ರೀಮತಿ ಸಾತಿಹಾಳ್ ಹಾಗೂ ಇತರರು ಪಾಲ್ಗೊಂಡಿದ್ದರು.
ಆಗಿರುವಂತಹ ಪರಿಸರ ವೇದಿಕೆಯ ಅಧ್ಯಕ್ಷರಾಗಿರುವಂಥ ಮಂಜುನಾಥ್ ಓಲೇಕಾರ್ ಅವರೇ ಹಾಗೂ ಇವತ್ತಿನ ಮುಖ್ಯ ಈ ಕಾರ್ಯಕ್ರಮದ ಮುಖ್ಯ ವ್ಯಕ್ತಿಗಳಂತಂದ್ರೆ ನಮ್ಮ ದೇಸಾಯಿ ಗೌಡರು. ದೇಸಾಯಿ ಗೌಡರ ಮಗಳ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಮರಗಿಡಗಳನ್ನು ನೆಡುವುದರ ಮುಖಾಂತರ ಸಾಮಾಜಿಕವಾಗಿ ಕೆಲಸ ಮಾಡುವಂಥ ಎಲ್ಲ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಸಹೋದರ ಸಹೋದರಿಯರು ಹಾಗೂ ಇನ್ನುಳಿದಂಥ ಎಲ್ಲ ನನ್ನ ಯುವಕ ಮಿತ್ರರಿಗೆಲ್ಲ ಈ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ವಿಶೇಷವಾಗಿ ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ನೆಪ ಮಾತ್ರ ಇಟ್ಟುಕೊಂಡು ಸಾಮಾಜಿಕವಾಗಿ ಸುಮಾರು 8ರಿಂದ 10 ವರ್ಷ ಆಯ್ತು ಈಗಾಗಲೇ ಅವರು ದೇಸಾಯಿ ಗೌಡರಾಯ್ತು, ಈ ನಮ್ಮ ಮಂಜುನಾಥ್ ಓಲೇಕರ್ ಆಯ್ತು, ನಮ್ಮ ಶರ್ಟ್ ಬಂಡಗಲ್ ಸರ್, ನಮ್ಮ ಇವರು ಶರ್ಟ್ ಅಂತೀವಿ ನಾವು ಅವ್ರಿಗೆ, ಅವರಾಯ್ತು, ನಮ್ಮ ಬಸವರಾಜ್ ಬಾದೋಡ್ಗಿ ಅವರು ಮತ್ತು ಮಂಜುನಾಥ್ ಅವರೆಲ್ಲ ಸೇರಿಕೊಂಡು ಮತ್ತು ಇವ್ರು ನಮ್ಮ ಸರ್ ಅದ್ರ ನೋಡಿ ಟೆಕ್ನಿಷಿಯನ್ ಅವರು ಕೂಡ ಬಹಳ ಕಾಳಜಿಯಿಂದ ಇಲ್ಲಿ ನಾವು ಗಿಡ ಮರಗಳು ನಡ್ತಾ ಇದೀವಿ. ಅಲ್ಲಿ ಎಲ್ಲಿ ಅಂದ್ರೆ ಕಬ್ಬರ್ಗಿ ಒಂದು ಬೆಟ್ಟದೊಳಗೆ ಆ ಬೀಜಗಳನ್ನು ಹಾಕಿವು ಮತ್ತು ಆ ಪಕ್ಷಿಗಳಿಗೆ ನೀರುಗಳನ್ನು ಕೊಡೋದಾಗಿ ಎಲ್ಲಗಳನ್ನು ಅವರು ಸಾಮಾಜಿಕ ಕೆಲಸವನ್ನು ನೋಡ್ತಾ ಇರ್ತೀವಿ ನಾವು, ಫೇಸ್ಬುಕ್ನಲ್ಲಿ ಹಾಕ್ತಾ ಇರ್ತಾರೆ. ಅದನ್ನೆಲ್ಲ ನೋಡೋದ್ರಿಂದ ಇವರಿಂದ ನಾವು ಕಲಿಬೇಕಾಗಿದೆ. ಪಾಪ ಸಣ್ಣ ಯುವಕರು ಅವ್ರು ನಮ್ಕಿಂತ ಭಾಳ ಸಣ್ಣ ವಯಸ್ಸಾಗ, ಆದ್ರೆ ವಿಚಾರಧಾರೆಗಳು ದೊಡ್ಡ ಬಹುಮಟ್ಟದಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಸಾಮಾಜಿಕ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ಜೊತೆ ಕನ್ನಡ ಸಾಹಿತ್ಯ ಪರಿಷತ್ನ ಜೊತೆಗಾಗಲಿ ಮತ್ತು ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ ಜೊತೆಗೆ ನಮ್ಮ ಯುವಕರು ಎಲ್ಲರೂ ಒಡನಾಟ ಇದೆ. ಹೀಗಾಗಿ ಇವರು ಕೂಡ ಈ ಒಂದು ನೆಪವಾಗಿಟ್ಟುಕೊಂಡು ಈ ಸಾಮಾಜಿಕ ಕಳಕಳಿಯನ್ನು ಮಾಡುವಂಥ ಎಲ್ಲ ಯುವಕ ಮಿತ್ರರಿಗೆ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕೆಲಸ ಇಲ್ಲಿಗೆ ನಿಲ್ಲಬಾರ್ದು, ನಿರಂತರವಾಗಿ ಸಾಗ್ತಾ ಇರ್ಬೇಕು. ಯಾವ್ದಾರ ಒಂದು ನೆಪವಾಗಿ ಸಾಮಾಜಿಕವಾಗಿ ನೀವೇನು ಕಾಳಜಿ ಇಟ್ಕೊಂಡಿದ್ರಲ್ಲ, ಅದು ನಿಮ್ಮ ಗುರಿ ತಲುಪಬೇಕಂದ್ರೆ ನೀವು ನಿರಂತರವಾಗಿ ಕಾಯಕ ಮಾಡ್ತಾ ಇರಬೇಕು. ಕೇವಲ ಈ ಸಂದರ್ಭದಲ್ಲಿ ಆಗಬಾರ್ದು. ಮತ್ತು ಮುಂದಿನ ದಿನಮಾನದಲ್ಲಿ ಯಾವುದಾದ್ರೂ ಒಂದು ನೆಪ ಮಾಡಿಕೊಂಡು ಈ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ನೀವು ಹೋಗೋದಾತಂದ್ರೆ ನಿಮ್ಮ ಕೆಲಸ ಆ ಸಾಲು ಮರದ ತಿಮ್ಮಕ್ಕ ಏನು ಕನಸು ಕಂಡಿದ್ದು ಆ ಕನಸು ಕೂಡ ಈಡೇರ್ತದ. ಕೋಟಿ ವೃಕ್ಷಗಳನ್ನು ನೆಡಬೇಕಂತ ಒಂದು ವಿಚಾರ ಅದ. ಇವತ್ತಿನ ದಿನಮಾನದಲ್ಲಿ ಉಷ್ಣಾಂಶ ಯಾವ ರೀತಿಯಾಗಿ ತಮಗೆಲ್ಲ ಗೊತ್ತಿದೆ. ಉಷ್ಣಾಂಶ ಬಿಸಿಲು ತಾಪಕ್ಕೆ ಎಷ್ಟೋ ಪಕ್ಷಿಗಳು ಸತ್ತಿದಾವೆ, ಎಷ್ಟೋ ಪಕ್ಷಿಗಳಾಯ್ತು, ಎಲ್ಲ ಎಷ್ಟೋ ಜೀವನ ವಯಸ್ಸಾದ ಯುವ ಮುದುಕರು ಕೂಡ ಸಾವನ್ನಪ್ಪಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯೊಳಗೆ ಇಂಥ ಕಾಯಕವನ್ನು ಎತ್ತಿಕೊಂಡಿರುವುದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಈ ನಮ್ಮ ವಿಶೇಷವಾಗಿ ನಮ್ಮ ದೇಸಾಯಿ ಗೌಡರಿಗೆ ನಾವು ಅಭಿನಂದನೆಗಳನ್ನು ಈ ಮುಖಾಂತರ ನಾವು ಸಲ್ಲಿಸಲೇಬೇಕು. ಯಾಕಂದ್ರೆ ಈ ಕೆಲಸಗಳನ್ನ ಆಗಿಂದ ಆಗಾಗ ಎತ್ತಾ ಇರ್ತಾರೆ ಅವರು. ಈ ಕೆಲಸಗಳನ್ನು ಅವರೊಬ್ಬರು ವಕೀಲರು, ವಕೀಲ ವೃತ್ತಿಯನ್ನು ಮಾಡುವಂಥವ್ರು, ಕೆಲವರು ವೈದ್ಯಕೀಯ ವೃತ್ತಿಯನ್ನು ಮಾಡುವಂಥವ್ರು, ಕೆಲವರು ಶೈಕ್ಷಣಿಕ ವೃತ್ತಿಯನ್ನು ಮಾಡುವಂಥವ್ರು, ಎಲ್ಲ ಕೆಲಸಗಳನ್ನು ಮಾಡುವುದರ ಜೊತೆಗೆ ಈ ಸಾಮಾಜಿಕ ಕೆಲಸ ಮಾಡೋದ್ರಿಂದ ಬಹಳ ಖುಷಿ ಆಯಿತು. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕೆಲಸಗಳಿಗೆ ನಮ್ಮನ್ನು ಕೂಡ ಕರೆದು ನಮ್ಮ ನಿಮ್ಮ ಜೊತೆಗೆ ನಾವೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತೀವಿ, ದಯಮಾಡಿ ನೀವು ಕರೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂಥ ಎಲ್ಲ ಯುವಕ ಮಿತ್ರರಿಗೆ, ಗುರುಬಂಧುಗಳಿಗೆಲ್ಲ ಶರಣು ಸಮರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಶರಣು ಸಮರ್ಪಿಸಿ.
ಆಗಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದಕ್ಕೂ ಸ್ನೇಹಿತ ಬಳಗಕ್ಕೂ ಶುಭಾಶಯ ತಿಳಿಸುತ್ತಾ, ಈ ಒಂದು ಮಗಳ ಒಂದು ಹುಟ್ಟುಹಬ್ಬದ ಸಲುವಾಗಿ ಇದು ಒಂದೇನು ಒಂದು ಸಣ್ಣ ಒಂದು ಅಳಿಲು ಸೇವೆಯನ್ನು ಸಮಾಜಕ್ಕೆ ಅರ್ಪಿಸ್ಬೇಕಂತಂದು ಏನು ಅಂದ್ಕೊಂಡಿದ್ವಿ, ಅದಕ್ಕೆಲ್ಲರೂ ನಮ್ಮ ಸ್ನೇಹಿತರ ಬಳಗದವರು, ಪರಿಸರ ರಕ್ಷಣಾ ವೇದಿಕೆಯ ಸದಸ್ಯರೆಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದಾರೆ. ಜೊತೆಗೆ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ವೃಂದ ಕೂಡ ನಮಗೆ ಅಪಾರವಾದಂಥ ಸಹಾಯವನ್ನು ಮಾಡಿದ್ದಾರೆ, ಸಹಕಾರವನ್ನು ಕೊಟ್ಟಿದ್ದಾರೆ. ಸಮಾಜಕ್ಕೆ ನಾವು ಈಗ ಸಾಮಾನ್ಯವಾಗಿ ನಮಗೆ ಎಷ್ಟು ಮಕ್ಕಳು ಅಂತ ಕೇಳಿದಾಗ ನಾವು ಸಾಮಾನ್ಯವಾಗಿ 1 2 ಅಂತ ಹೇಳ್ತೀವಿ. ಬಟ್ ಏನಾಗ್ಬೇಕಂತಂದ್ರೆ ಈಗಿನ ಸಮಾಜ ಯಾವ ರೀತಿ ಇದು ಮಾಡ್ಬೇಕಂತಂದ್ರೆ ಇದ್ರ ಜೊತೆಗೆ ಒಂದು 2 ಗಿಡಗಳನ್ನು ಹಚ್ಚಿ ಪಾಲನೆ ಪೋಷಣೆ ಮಾಡ್ಕೊಳ್ಳುತ್ತಾ ಎಷ್ಟು ಮಕ್ಕಳು ಅಂತ ಕೇಳಿದ್ರೆ ಅವು 2 ಸೇರಿಸಿ ನಾನು 3 ಅದಾವ 4 ಅದಾವ ಅಂತ ಹೇಳ್ಬೇಕು. ಅಂದಾಗ ಮಾತ್ರ ಈ ಒಂದು ಜಾಗತಿಕ ತಾಪಮಾನವನ್ನು ನಾವು ಕಡಿಮೆ ಮಾಡೋಕೆ ಸಾಧ್ಯ ಐತೆ ಮತ್ತು ನಮ್ಮ ಮುಂದಿನ ಒಂದು ಪೀಳಿಗೆ ಆರೋಗ್ಯಯುತವಾಗಿ ಒಂದು ಸುಂದರವಾದಂಥ ಮತ್ತು ಶುದ್ಧವಾದಂಥ ಗಾಳಿಯನ್ನು ಸೇವಿಸೋಕೆ ಸಾಧ್ಯ ಐತೆ ಅಂತ ಹೇಳಿ ಈ ರೀತಿ ಒಂದು ಸಾಮಾಜಿಕ ಕೆಲಸಕ್ಕೆ ಅವರೆಲ್ಲ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಪ್ರೇರಣೆ ನೀಡ್ತಾ ಇದ್ದಾರೆ. ಅವ್ರ ಮಾತುಗಳಿಂದ ಮತ್ತು ನಾನು ಪ್ರೇರಣೆ ಮಾಡಿಕೊಂಡಿದ್ದೇನೆ. ಮತ್ತು ನಮ್ಮ ಇಂದ ಈ ಪರಿಸರ ರಕ್ಷಣಾ ವೇದಿಕೆಯಿಂದ ಇನ್ನೂ ಈ ಥರ ಕೆಲಸ ಮಾಡೋಕೆ ನಮಗೆ ಒಂದು ಶಕ್ತಿ ಬಂದಿದೆ ಅಂತೇಳಿ ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಮಗೆ ಧನ್ಯವಾದಗಳು.
ಅವರಿವರೆನ್ನದೇ ತಮಗೆಲ್ಲರಿಗೂ ಕೂಡ ನಮ್ಮ ಶಾಲೆ ವತಿಯಿಂದ ಮತ್ತೊಮ್ಮೆ ಹೇಳ್ತೀನಿ ಸರ್, ನಮ್ಮ ಮುಖ್ಯ ಗುರುಗಳು ಹಾಗೂ SDMC ಶಿಕ್ಷಕರ ಪರವಾಗಿ ಕೃತಜ್ಞತೆಗಳನ್ನು ಹೇಳಿ ನಾನು ಈ ನಮ್ಮ ಕೈಲಾದಷ್ಟು ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಈ ಗಿಡವನ್ನು ಪಾಲನೆ ಪೋಷಣೆಯನ್ನು ಮಾಡಿಸಿ ತನ್ನ ಹೆಸರು ಉಳಿಸಲು ನಾವು ಪ್ರಯತ್ನಿಸುತ್ತೇವೆ ಅಂತ ತಿಳ್ಕೊಂಡು ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಇದ್ರ ಬಗ್ಗೆ ಮಾತಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ ಸರ್. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷೇತ್ರ.